karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಾನು Rani Ishwara Builders and Township Developers ಅಂತ ಒಂದು ಕಂಪ್ನಿ MD. ನಾನು ಮಂಡ್ಯ ಜಿಲ್ಲೆ ಮದ್ದೂರು ಟೌನಲ್ಲಿ ವಾಸ ಇರೋದು. ನಾನು 30 ವರ್ಷದ ಟೀಚರ್ಸ್ ಕಾಲೋನಿಲಿ. ನನಗೆ ನನ್ನ ಮಗ ಬಂದು ಅವನ ಹೆಸ್ರಿಗೆ ಆಸ್ತಿ ಮಾಡಿದ್ದೆ. ಅವನು ಶೇರ್ ಮಾರ್ಕೆಟು, ಸಿನಿಮಾ, ಜೂಜು ಅಂತ ಮಾಡಿಕೊಂಡು ಒಂದು 2 ಕೋಟಿ ಆಸ್ತಿ ಮಾರ್ಕೊಂಡು ನಾವು ಹೇಳ್ದೆ ಕೇಳ್ದಾನೆ. ಇನ್ನೊಂದು 5 ಕೋಟಿ ಆಸ್ತಿ ಅವನ ಹೆಸರಲ್ಲಿ ಇತ್ತು. ಅದನ್ನು ನಾವು ಕೋರ್ಟ್ಗೆ ಅರ್ಜಿ ಹಾಕೊಂಡು ಮಾರ್ದಂಗೆ ತಡೆಯಾಜ್ಞೆ ಕೊಟ್ಟಿದ್ದೀವಿ, ಕೊಡಿಸಿದ್ದೀವಿ ಅದನ್ನ. ಈ ನಮ್ಮ ಎಲ್ಲ ಆಸ್ತಿಲೂ ಕೂಡ ಇದು ಕೊಡಿ, 5 ಕೋಟಿ ಬ್ಲಾಕ್ ಇಲ್ಲ ಅಂದರೆ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ನಂದು ಖಾಸಗಿ ವೀಡಿಯೋಗಳನ್ನ ಎಡಿಟ್ ಮಾಡಿ ಅದನ್ನು ಜೋಡಿಸಿ ಅದನ್ನೆಲ್ಲನೂ ಮತ್ತು ಆಡಿಯೋ ರೆಕಾರ್ಡೆಲ್ಲ ಜೋಡಿಸಿ ಅದು ಎಡಿಟ್ ಮಾಡಿಬಿಟ್ಟು ಎಲ್ಲನೂ ಖಾಸಗಿ ಜಾಲತಾಣದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಟ್ಟು ನನ್ನ ಮರ್ಯಾದೆ, ಮಾನ ಮರ್ಯಾದೆ ಎಲ್ಲನೂ ತೆಗೆದಿದ್ದಾನೆ. ಅದ್ರ ಜೊತೆಗೆ ಇವನ ಜೊತೆಗೆ ಈಶ್ವರ್ ಮತ್ತು ಹಳೆ ಒಕ್ಕಲಿಗರು ಬೀದಿ ಈಶ್ವರ್ ಅಂತ ಒಬ್ಬ, ಅವನು ನಮ್ಮ ಹತ್ರ ಸಹಾಯ ಪಡೆದಿರೋನೆ. ಅವನು ಎಲ್ಲ ನಮಗೆ ಮೋಸ ಮಾಡಿರಲ್ಲ, ನಮ್ಮ ಹತ್ರ ಸಹಾಯ ಪಡೆದಿರೋನೆ, ನನ್ನ ಮಗನೂ ಸೇರಿ. ಮತ್ತು ಈ ಮಹೇಶ ಅಲಿಯಸ್ ಗುಂಡ ಅಂತ ಒಳಗರಲ್ಲಿ ಹುಡುಗ, ಅವನು ನಮ್ಮಿಂದ ಸಹಾಯ ಪಡೆದು. ಇದಕ್ಕೆಲ್ಲ ಮೂಲ, ಬಹುದೊಡ್ಡ ಮೂಲ ಕಾರಣ ಇಷ್ಟಕ್ಕಾಗಬೇಕಾರೆ ಕುಚೋದ್ಯಕ್ಕೆ ಕಾರಣ ಮೊನ್ನೆ ಎಲ್ಲರೂ ನಿಮ್ಮ ಬನ್ನಿ ಮರ್ಡರ್ ಮಾಡ್ತೀವಿ ದುಡ್ಡು ಕೊಡಲಿಲ್ಲ ಅಂತ ಅಂದ್ಬಿಟ್ಟು ಮಹೇಶ ಅಲಿಯಸ್ ಗುಂಡ ಎಲ್ಲರೂ TB circle ಜನ ಸೇರಿಸ್ಕೊಂಡಿದ್ದೀನಿ ನಾನು ಬನ್ನಿ ಅಂತ ಕರೆದು, ಮಗನ ಜೊತೆಗೆ ಸೇರಿಸ್ಕೊಂಡು 5 ಕೋಟಿ ಕೊಡಿ ಇಲ್ಲಾಂದ್ರೆ ಮರ್ಡರ್ ಮಾಡ್ತೀವಿ ಅನ್ನೋ ಥರ ಜನಗಳಾಡುವ ಬನ್ನಿ ಅಂತೆಲ್ಲ ಕರೆದು, 5 ಕೋಟಿ ಕೊಡದೇ ಇದ್ದರೆ ನೀವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವತ್ತು ವಿಡಿಯೋ ಅಪ್ಲೋಡ್ ಮಾಡೋದು 31ನೇ ತಾರೀಕು 8:30ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರಿಗೆ ನಿನ್ನೆ ಜೈಲಾಗಿದೆ ಸರ್.
ಏನಕ್ಕೆ ಅಂತ ನಿಮಗೆ ಇಷ್ಟೊಂದು ದ್ವೇಷ?
ಏನಕ್ಕೆ ಅಂದರೆ ದ್ವೇಷ ಏನಿಲ್ಲ, ಅವನಿಗೆ ಶೋಕಿಗಳು, ಅವ್ನು ರೇಂಜ್ ರೋವರ್ ಕಾರ್ ತಗ ತಿರ್ಗಾಡಬೇಕು, ಶೋಕಿಗಳು ಆ ಥರದ್ದೆಲ್ಲ ಶೋಕಿ ಅಂದರೆ ಶಾರ್ಟ್ ಟರ್ಮ್ ಎಲ್ಲ ಶಾರ್ಟ್ ಕಟ್ಟು ಸಿನಿಮಾದಲ್ಲಿ ಮಾಡಬೇಕು. ಸಿನಿಮಾ ಮಾಡ್ತೀನಿ ಅಂದ್ಬಿಟ್ಟು ಏನೋ ಇಲ್ಲೆಲ್ಲ ಪೋಸ್ಟ್ಗಳೆಲ್ಲ ಹಾಕೊಂಡು ಅವನೇ ಹೊಡ್ಸ್ಕೊಂಡು ಇದು ಮಾಡ್ತಿದ್ದ. ನಾವೇನೋ ಆಯ್ತು ಏನೋ ಇವನು ಸಾಧನೆ ಮಾಡ್ತೀನಿ ಬಿಡು, ನಾನು ಇವನ್ ಥರ ಮಾಡ್ತೀನಿ, ಯಾರು ಪ್ರಶಾಂತ್ ನೀಲ್ ಥರ ಮಾಡ್ತೀನಿ, ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತಿದ್ದ. ಆಯ್ತಪ್ಪ ನೀನು ಏನೇ ಮಾಡಿದ್ರು ಕಲ್ತ್ಕೊಂಡ್ ಮಾಡು, ಕಲಿದೇನೆ ಮಾಡಬೇಡ, ಯಾವ್ದಾದ್ರು ಕಲಿ ಅಂತ ಹೇಳಿದ್ದು. ನೀನು ಯಾವುದೂ ಕಲಿದೇನೆ ನಮ್ಮ ಮೇಲೆ ದರ್ಪ ದಬ್ಬಾಳಿಕೆ ಮಾಡ್ಕೊಂಡು ದುಡ್ಡು ಕೊಡಿ 5 ಕೋಟಿನ 6 ಕೋಟಿನ ಅಂತ ಕೇಳ್ಕೊಂಡು ಈ ಥರ ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ನನಗೆ ತೇಜೋವಧೆ ಮಾಡಿ ನಮ್ಮ ಕಂಪ್ನಿ ಕೆಟ್ಟ ಹೆಸರು ಬರುವಂಗೆ ಮಾಡಿ. ನಂದೇನೆಂದರೆ ನಿಮಗೆಲ್ಲ ಗೊತ್ತಿರ್ಬೇಕು, ಎಥಿಕಲ್ಲಾಗಿ ಕೆಲಸ ಮಾಡ್ತಾಯಿದ್ದೀವಿ. ಬಿಲ್ಡರ್ ಅಂದರೆ ನಾನು ಬಡವ್ರ ಬಿಲ್ಡರ್ ನಾನು, ನಿಮಗೆಲ್ಲ ಗೊತ್ತಿರ್ಬೋದು. ಇಡೀ ಕರ್ನಾಟಕದಲ್ಲಿ 9 ಲಕ್ಷಕ್ಕೆ ಡಬಲ್ ಬೆಡ್ರೂಮ್ ಹೌಸು ಯಾರೂ ಕೊಟ್ಟಿಲ್ಲ, ವಿತ್ ಸೈಟ್ ಸೇರಿ ಕೊಟ್ಟಿದ್ದೀವಿ. ಒಳ್ಳೆ ಹೆಸರಿದೆ ನಮಗೆ. ಚಾಮರಾಜನಗರ ಪ್ರಾಜೆಕ್ಟ್ ಮಾಡ್ತಾಯಿದ್ವಿ, ಕರ್ನಾಟಕದ ಸುಮಾರು ಊರುಗಳ ಪ್ರಾಜೆಕ್ಟ್ ಮಾಡೋಕ್ಕೆಲ್ಲ ಇದು ಮಾಡ್ತಾಯಿದ್ದೀವಿ.